ವಿಶ್ವದಾದ್ಯಂತ ತಯಾರಾಗೋ ಸುಮಾರು ತೊಂಬತ್ತು ಪ್ರತಿಶತ ಐಫೋನ್ಗಳು ಚೀನಾದಲ್ಲಿ ತಯಾರಾಗುತ್ತೆ. ಅದೇ ಚೀನಾದ ಮೇಲೆ ಅಮೆರಿಕ ಶೇಕಡ ನೂರ ನಲವತ್ತೈದರಷ್ಟು ಸುಂಕ ವಿಧಿಸಿದೆ. ಇದರರ್ಥ ಈಗ ಅಮೆರಿಕಕ್ಕೆ ಆಮದು ಮಾಡಿಕೊಳ್ಳುವಾಗ ಚೀನಾದಲ್ಲಿ ತಯಾರಾದ ಐಫೋನ್ನ ಬೆಲೆ ಹೆಚ್ಚಾಗುತ್ತೆ. ಡೊನಾಲ್ಡ್ ಟ್ರಂಪ್ ಸುಂಕ ನೀತಿ ಜಗತ್ತಿನಾದ್ಯಂತ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿದೆ. ಇದರಿಂದ ಷೇರು ಮಾರುಕಟ್ಟೆಯಲ್ಲೂ ದೊಡ್ಡ ತಲ್ಲಣ ಉಂಟಾಗಿದೆ. ಈ ಮಧ್ಯೆ ಬೆಲೆ ಏರಿಕೆ ಭಯವೂ ಜನರನ್ನ ಕಾಡ್ತಾ ಇದೆ. ಅಲ್ಲದೆ ಚೀನಾದ ಮೇಲೆ ಅಮೆರಿಕ ಶೇಕಡ ನೂರ ನಲವತ್ತೈದರಷ್ಟು ಸುಂಕ ವಿಧಿಸಿದೆ. ಇದರಿಂದ ಇದೀಗ ಐಫೋನ್ ಪ್ರಿಯರಿಗೆ ದೊಡ್ಡ ಶಾಕ್ ಎದುರಾಗಿದೆ. ಐಫೋನ್ ಬೆಲೆ ದುಪ್ಪಟ್ಟಾಗಲಿದೆಯಂತೆ. ಈ ಸುಂಕಗಳ ಪರಿಣಾಮವಾಗಿ ಆಪಲ್ ಭಾರತದಿಂದ ಅಮೆರಿಕಕ್ಕೆ ಸುಮಾರು ಆರು ದೊಡ್ಡ ಕಂಟೈನರ್ಗಳ ಐಫೋನ್ಗಳನ್ನ ರವಾನಿಸಿದೆ. ಆದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಾವು ಬಯಸಿದ್ದನ್ನ ಮಾಡೋಕೆ ಸಾಧ್ಯವಾದ್ರೆ ಐಫೋನ್ ಬೆಲೆ ಪ್ರಸ್ತುತ ಬೆಲೆಗೆ ಹೋಲಿಸಿದ್ರೆ ದ್ವಿಗುಣಗೊಳ್ಳುತ್ತೆ ಎನ್ನಲಾಗ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಇದೀಗ ಐಫೋನ್ ಅನ್ನ ಅಮೆರಿಕಾದಲ್ಲಿ ತಯಾರಿಸಬೇಕು ಅಂತ ಬಯಸಿದ್ದಾರೆ. ಕಳೆದ ವಾರ ಶ್ವೇತಭವನದ ಹೇಳಿಕೆಯಲ್ಲಿ ಇದನ್ನ ಹೇಳಲಾಗಿದೆ. ಶ್ವೇತಭವನದ ಪ್ರಕಾರ ಅಮೆರಿಕ ದೇಶದಲ್ಲಿ ಐಫೋನ್ ತಯಾರಿಸೋಕೆ ಬೇಕಾದಂತ ಕಾರ್ಯಪಡೆ ಮತ್ತು ಸಂಪನ್ಮೂಲಗಳನ್ನ ಹೊಂದಿದೆ ಅಂತೇಳಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳಿದ್ದಾರೆ. ಆಪಲ್ನಿಂದ ಯಾವುದೇ ಹೇಳಿಕೆ ಬಂದಿಲ್ಲ. ಆದ್ರೆ ಆಪಲ್ನ ಕಾರ್ಯವಿಧಾನಗಳನ್ನ ಅರ್ಥ ಮಾಡಿಕೊಳ್ಳುವ ಮತ್ತು ಅನುಸರಿಸುವ ವಿಶ್ಲೇಷಕರು ಅಮೆರಿಕಾದಲ್ಲಿ ಐಫೋನ್ ತಯಾರಿಸುವ ಕನಸು ತುಂಬಾ ದುಬಾರಿ ಆಗಬಹುದು ಅಂತ ಹೇಳಿದ್ದಾರೆ. ಬೆಲೆ ದ್ವಿಗುಣಗೊಳ್ಳಲಿದೆ. ಬ್ಯಾಂಕ್ ಆಫ್ ಅಮೆರಿಕಾ ಸೆಕ್ಯೂರಿಟೀಸ್ ವಿಶ್ಲೇಷಕ ವಂಶಿ ಮೋಹನ್ ಐಫೋನ್ ಸಿಕ್ಸ್ಟೀನ್ ಪ್ರೋನ ಪ್ರಸ್ತುತ ಬೆಲೆ ಒಂದು ಸಾವಿರದ ನೂರ ತೊಂಬತ್ತೊಂಬತ್ತು ಡಾಲರ್ ಆಗಿತ್ತು. ಅಂದ್ರೆ ಸರಿಸುಮಾರು ಒಂದು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ರೂಪಾಯಿ ಆಗಿದೆ. ಕಾರ್ಮಿಕರ ವೆಚ್ಚದಲ್ಲಿನ ಹೆಚ್ಚಳದಿಂದಾಗಿ ಅದರ ಬೆಲೆ ಇಪ್ಪತ್ತೈದು ಡಾಲರ್ರಷ್ಟು ಹೆಚ್ಚಾಗುತ್ತೆ ಅಂತ ಹೇಳಿದ್ದಾರೆ. ಈ ಹೆಚ್ಚಳವು ಐಫೋನ್ ಸಿಕ್ಸ್ಟೀನ್ ಪ್ರೋ ಬೆಲೆಯನ್ನ ಒಂದು ಲಕ್ಷದ ಐನೂರು ಡಾಲರ್ ಅಂದ್ರೆ ಸರಿಸುಮಾರು ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿಗಳಿಗೆ ತರುತ್ತೆ. ವೆಡ್ಬುಷ್ನ ಡ್ಯಾನ್ ಐವ್ಸ್ ಅಮೆರಿಕದಲ್ಲಿ ತಯಾರಾಗೋ ಐಫೋನ್ ಸಿಕ್ಸ್ಟೀನ್ ಪ್ರೋ ಬೆಲೆ ಮೂರು ಸಾವಿರದ ಐನೂರು ಡಾಲರ್ ಅಂದ್ರೆ ಸರಿಸುಮಾರು ಮೂರು ಪಾಯಿಂಟ್ ಸೊನ್ನೆ ಒಂದು ಲಕ್ಷವಾಗುತ್ತೆ ಅಂತ ಹೇಳಿದ್ರು. ಆಪಲ್ ತನ್ನ ಪೂರೈಕೆ ಸರಪಳಿಯ ಕೇವಲ ಹತ್ತು ಪ್ರತಿಶತವನ್ನ ಅಮೆರಿಕಕ್ಕೆ ತರೋಕೆ ಮೂವತ್ತು ಡಾಲರ್ ಬಿಲಿಯನ್ ಖರ್ಚು ಮಾಡಬೇಕಾಗತ್ತೆ ಅಂತ ಅವರು ಹೇಳಿದ್ದಾರೆ. ಫಾಕ್ಸ್ಕಾನ್ ಆಪಲ್ ಐಫೋನ್ ಸೇರಿದಂತೆ ಹಲವು ಇತರ ಉತ್ಪನ್ನಗಳನ್ನು ತಯಾರಿಸುತ್ತೆ. ಇದು ಆಪಲ್ನ ಅತಿದೊಡ್ಡ ಗುತ್ತಿಗೆ ತಯಾರಕ. ಫಾಕ್ಸ್ಕಾನ್ನ ಅತಿದೊಡ್ಡ ಉತ್ಪಾದನಾ ಘಟಕಗಳಲ್ಲಿ ಒಂದು ಚೀನಾದ ಹೆರಾನ್ ಪ್ರಾಂತ್ಯದಲ್ಲಿದೆ. ಅಲ್ಲಿ ಕಂಪನಿಯು ಐಫೋನ್ ತಯಾರಿಸೋಕೆ ಐವತ್ತು ಸಾವಿರ ಜನರನ್ನ ನೇಮಿಸಿಕೊಂಡಿದೆ. ಫಾಕ್ಸ್ಕಾನ್ ತನ್ನ ಕಾರ್ಯವೈಖರಿಗೆ ಕುಖ್ಯಾತವಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕಂಪನಿಯ ಒಳಗೆ ಹಲವಾರು ಉದ್ಯೋಗಿಗಳು ಆತ್ಮಹತ್ಯೆ ಮಾಡಿಕೊಂಡ ವರದಿಗಳು ಬಂದಿತ್ತು. ಅಂತಹ ಕೆಲಸದ ಪರಿಸ್ಥಿತಿಗಳಲ್ಲಿ ಅಮೆರಿಕನ್ ಜನರನ್ನ ಕೆಲಸ ಮಾಡೋಕೆ ಒತ್ತಾಯಿಸಲಾಗೋದಿಲ್ಲ.
ಕಾರ್ಮಿಕರ ಬಗ್ಗೆ ಹೇಳೋದಾದ್ರೆ ಅವರಿಗೆ ಗಂಟೆಗೆ ಮೂರು ಪಾಯಿಂಟ್ ಆರು ಮೂರು ಡಾಲರ್ ವೇತನವನ್ನ ನೀಡಲಾಗುತ್ತೆ. ಆದರೆ ಕ್ಯಾಲಿಫೋರ್ನಿಯಾದಲ್ಲಿ ಕನಿಷ್ಠ ವೇತನ ಗಂಟೆಗೆ ಹದಿನಾರು ಪಾಯಿಂಟ್ ಐದು ಸೊನ್ನೆ ಡಾಲರ್ ಆಗಿದೆ. ವಂಶಿ ಮೋಹನ್ ಅವರ ಪ್ರಕಾರ ಚೀನಾದಲ್ಲಿ ಐಫೋನ್ ಅನ್ನ ನಲವತ್ತು ಡಾಲರ್ಗೆ ತಯಾರಿಸಲಾಗುತ್ತೆ. ಆದರೆ ಅಮೆರಿಕಾದಲ್ಲಿ ಅದನ್ನ ತಯಾರು ಮಾಡೋಕೆ ಇನ್ನೂರು ಡಾಲರ್ ವೆಚ್ಚವಾಗುತ್ತೆ. ಅಮೆರಿಕದ ಜನರು ಸರಿಯಾದ ಕೌಶಲ್ಯಗಳನ್ನ ಹೊಂದಿಲ್ಲ ಅಂತ ಆಪಲ್ ಸಿಇಒ ಟಿಮ್ ಕುಕ್ ಈಗಾಗಲೇ ಹೇಳಿದ್ದಾರೆ. ಇದನ್ನೆಲ್ಲ ಗಮನಿಸಿದ್ರೆ ಆಪಲ್ ಸಹ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಅಂದಿನ ಅಮೆರಿಕ ಅಧ್ಯಕ್ಷ ಒಬಾಮಾ ಅವರಿಗೆ ಹೇಳಿದ್ದು ನಿಜವೆಂದು ತೋರುತ್ತೆ. ಒಬಾಮಾ ಅವರಿಗೆ ಅಮೆರಿಕಾದಲ್ಲಿ ಐಫೋನ್ ತಯಾರಿಸುವಂತೆಯೂ ಹೇಳಿದ್ರು. ಅದಕ್ಕೆ ಸ್ಟೀವ್ ಜಾಬ್ಸ್ ಈಗ ಆ ಕೆಲಸಗಳು ಹಿಂತಿರುಗೋದಿಲ್ಲ ಅಂತ ಹೇಳಿದ್ರು.